ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾನಿವತ್ತು ಸ್ವಲ್ಪ ಮೇಕೆಗಳನ್ನ ಹೊರಗಡೆ ಬಿಟ್ಟಿದ್ದೆ. ಎಲ್ಲೇಪ್ಪ ಅಂದರೆ ಸ್ನೇಹಿತರೆ, ಇಲ್ಲೇ ನಮ್ಮ ತೋಟದ ಪಕ್ಕ ನಮ್ಮೂರ್ದು ಸ್ವಲ್ಪ ಸೊಪ್ಪು ಬಿಡಿಸ್ಕೊಂಡಿದ್ರು ಚಾಕಿ ಸೆಂಟ್ರವರು. ಅಲ್ಲಿಗೆ ಜಾಗ ಇರಲಿಲ್ಲ, ಸ್ವಲ್ಪ ಜಾಗ ಮಾಡಿಕೊಂಡು ಎಡೆಯಲ್ಲಿ ಇಲ್ಲೇ ನಾನು ನಮ್ಮ ಮಿಸ್ಸಸ್ ನೋಡಿ ಇಲ್ಲಿ ಹೊಡ್ಕೊಬಂದು ಇಲ್ಲಿ ಮೇಯಿಸ್ತಾ ಇದ್ದೀವಿ. ನೋಡಿ, ನಮ್ಮ ಮಿಸ್ಸಸ್ನ ನಾವು ಯಾವತ್ತೂ ಕರ್ಕೊಬರಲ್ಲ, ಸ್ವಲ್ಪ ಜಾಗ ಇಕ್ಕಟ್ಟಾದ ಜಾಗ ಅಲ್ವಾ, ಸ್ವಲ್ಪ ಸೊಪ್ಪು ಕೊಂಟೈತವೆ ಬರ್ರಿ ಕುತ್ಕೊಳ್ಳೋಣ ಅಂದ್ಬಿಟ್ಟು ನಮ್ಮ ಮಿಸ್ಸಸ್ನ ಕರ್ಕೊಬಂದಿದ್ದೀನಿ. ಇನ್ನೇನು ಪ್ರಾಬ್ಲಮ್ ಇಲ್ಲ. ಮೇಯ್ತಾವೆ ಮರಿಗಳು. ಸ್ನೇಹಿತರೆ, ಮರಿಗಳನ್ನ ನಾವು ಯಾಕಪ್ಪ ಈಚು ಬಿಡೋದಂದರೆ, ಈಚು ಬಿಡದೆ ಹೋದ್ರೆ ಅವಕ್ಕೆ ಕಾಲು ಬಿಡಲ್ಲ, ಕಾಲೆಲ್ಲ ಹಿಡ್ಕೊಬಿಡ್ತವೆ. ಅದ್ರ ಮೈ ಮೇಲೆ ಬಿಸಿಲು ಬೀಳಲ್ಲ. ಬಿಸಿಲು ಬಿದ್ದಾಗ ಅದ್ರ ರೋಮ್ಗಳೆಲ್ಲ ಬಿಸಿಲು ಒಣಗಿ ಒಂಥರ ಸೈನಿಂಗ್ ಬರ್ತವೆ ಮರಿಗಳು. ಇನ್ನೊಂದು ಆಮೇಲೆ ಮೇವು ಚೆನ್ನಾಗಿರೋ ಮೇವು ಮೇಯ್ತವೆ, ಕಾಲು ಬಿಡ್ತವೆ, ಯಾವುದೇ ಒಂದು ರೋಗಕ್ಕೆ ತುತ್ತಾಗಲ್ಲ, ಒಳ್ಳೆ ಗಾಳಿ ವಾತಾವರಣ ಇರ್ತದೆ. ನೋಡಿ, ಈ ಥರ ಎಲ್ಲ ಅನುಕೂಲ ಇರ್ತದೆ. ಆದ್ದರಿಂದ ಮರಿಗಳನ್ನ ಒಂದೊಂದು ಅವರು ಡೈಲಿ ಬೆಳಗ್ಗೆ ಒಂದು ಅವರು, ಸಾಯಂಕಾಲ ಒಂದು ಅವರು ಹೊರಗೆ ಬಿಡ್ತಾಯಿದ್ದೀನಿ. ಬಿಡ್ತಾ ಇದ್ದಂಗಿಂದ ಮರಿಗಳೇನೋ ನೋಡೋಕ್ಕೂ ಚೆನ್ನಾಗವೆ, ಮರಿಗಳು ಲುಕ್ಕಾಗುವವೆ. ಮರಿಗಳಿಗೆ ತಿರ್ಗಾ ಹೋಗ್ಬಿಟ್ಟು ಮನೇಲಿ ಅವಕ್ಕೆ ಮೇವು ಹಾಕ್ಬಿಟ್ಟು ಉಳ್ಳಿ ಐತೆ, ಉಳ್ಳಿ ಹಾಕ್ಬಿಡ್ತೀವಿ. ಚೆನ್ನಾಗಿ ನೀರು ಕುಡಿತವೆ. ಯಾಕೆಂದರೆ ಇನ್ನೊಂದು ಮನೇಲೇ ಇದ್ದರೆ ಜಾಸ್ತಿ ನೀರು ಕುಡಿಯಲ್ಲ, ಇದೊಂದು ಅರ್ಥ ಮಾಡ್ಕೋಬೇಕು ನಾವು. ಒಳಗಡೆನೇ ಕೂಡಾಕ್ಬಿಟ್ರೆ ಯಥೇಚ್ಛವಾಗಿ ನೀರು ಕುಡಿಯಲ್ಲ ಅವು ತಂಡಿಲೇ ಸೇರ್ಕೊಬಿಟ್ಟಾಗ. ಹೊರಗಡೆ ಒಂದು ಅವರ್ ಬಿಸಿಲಲ್ಲಿ ಬಿಟ್ಟಾಗ ಏನಾಯ್ತವೆ, ಸುಮ್ಮನೆ ಓಡಾಡ್ಕೊಂಬಂದ್ರೂ ಅವು ಕಾಲು ಬಿಟ್ಟಂಗೆ ಆಯ್ತದೆ. ಓಡಿಸ್ಕೊಂಬಂದ್ಬಿಟ್ಟು ಮನೇಲಿ ನೀರು ಮಡಗ್ಬಿಟ್ರೆ ಬಿಸಿಲಲ್ಲಿ ಬರ್ತಾವಲ್ಲ, ಬಂದಾಗ ಬೇಗನೆ ನೀರು ಚೆನ್ನಾಗಿ ಕುಡಿತಾವೆ. ಕುಡ್ದಾಗ ಕಳ್ಬಿಡ್ತವೆ. ಕಳ್ಬಿಟ್ಟಾಗ ಅವಕ್ಕೆ ಮೇವು ಮೇಯೋಕ್ಕೂ ಚೆನ್ನಾಗಿ ಅವಕಾಶ ಇರ್ತದೆ. ನೋಡಿ, ಈ ಥರ ಹೊರಗಡೆ ಹೊಡ್ಕೊಂಬಂದು ನೋಡಿ ಮೇಯ್ತಾವೆ. ಆದ್ದರಿಂದ ಮೇಕೆಗಳು ಸಾಕುವಂಥವ್ರು ಯಾರೇ ನೀವು ಸಡ್ಡು ಮಾಡಿರಲಿ, ಆಚೆ ಮಾಡಿದರೆ ಬಿಸಿಲಲ್ಲಿ ಮಾಡಿರಿ. ಬಿಸಿಲಲ್ಲಿ ಮಾಡಿದಾಗ ಅವು ಚೆನ್ನಾಗಿ ನೀರು ಕುಡಿತವೆ. ನೀರು ಕುಡಿದಾಗ ಮೇವು ಚೆನ್ನಾಗಿ ತಿಂತವೆ, ಆರೋಗ್ಯವಾಗಿರ್ತವೆ. ಯಾವಾಗೂ ಸಡ್ಡಲ್ಲೇ ಒಳಗಡೆನೇ ಕೂಡ್ಬಿಟ್ರೆ ಮರಿಗಳು ಡೆವಲಪ್ ಆಗಲ್ಲ ಮತ್ತು ಸೈನಿಂಗ್ ಬರಲ್ಲ. ನೀವು ಎಷ್ಟೇ ಮೇವು ಹಾಕ್ದ್ರೂ ಇದ್ದಂಗೆ ಇರ್ತವೆ, ತಂದು ಮರಿಗಳು ಇದ್ದಂಗೆ ಇರ್ತವೆ. ನೋಡಿ, ಹೊರಗಡೆ ಬಿಟ್ಟಾಕೆ ಅವು ಕಣ್ಣು ಬೇಕಾದ ಮೇವನ್ನ ಇಷ್ಟ ಬಂದಂಗೆ ಮೇಯ್ತವೆ. ನೋಡಿ, ಈ ಥರ ಮೇಯ್ತವೆ. ಇವತ್ತು ಉಪ್ನೇರು ಸೊಪ್ಪು ಮೇಯ್ತಾವೆ ನೋಡಿ. ಉಪ್ನೇರು ಸೊಪ್ಪು ನಿಮ್ಗೆ ಗೊತ್ತಿರ್ಬೋದು ಎಷ್ಟು ಹೆಲ್ತ್ಗೆ ಒಳ್ಳೇದು ಅಂದ್ಬಿಟ್ಟು, ಆರೋಗ್ಯಕ್ಕೆ ಒಳ್ಳೇದು ಅಂದ್ಬಿಟ್ಟು. ನಿನ್ನೆ ಒಂದು ಅವರು ಮೇದೋ, ಇವತ್ತು ಒಂದು ಅವರು. ಅವರೆಲ್ಲ ಬಿಡಿಸಿರ್ತಾರಲ್ಲ ಚಾಕಿ ಸಂಟವ್ರು, ಕೆಳಗಡೆ ಉಳ್ದಿರ್ತವೆ, ಮಡ್ಕಾಲೆ ಉಳ್ಕೊಂಡಿರ್ತವೆ, ಅದನ್ನೆಲ್ಲ ಮೇಯ್ತಾ ಇರ್ತವೆ. ಮೇಯ್ದಾಗ ನಾವು ತಗೊಂಡೋದಾಗ ಮನೇಲಿ ನಿಲ್ಲಿಸ್ಬಿಟ್ರೆ ನೀರೆಲ್ಲ ಕುಡಿತವೆ ಚೆನ್ನಾಗಿ. ನೋಡಿ, ಇನ್ನೊಂದು ಏನಪ್ಪ ಅಂದರೆ ಸ್ನೇಹಿತರೆ, ಯಾವತ್ತೂ ಬಿಡದೆ ಒಂದೇ ದಿನ ಫಸ್ಟ್ನೇ ದಿನ ಬಿಟ್ಬಿಟ್ರೆ ಆಡು ಮರಿಗಳು ಓಡಿ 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 ಒಯ್ತಾ ಇರ್ತವೆ. ನಿಲೇವಲು ನೀವು ಹೊಡ್ಕೋಗ್ಬಿಟ್ಟು ಬೇಡ ಕಣಪ್ಪ ನಿಲ್ಲಲು ಆಚೆಗಡೆ ಅಂತ ಅನ್ಬೇಕಾಯ್ತದೆ. ನೀವು ದಿನ ಒಂದೊಂದು ಅವರ್ ಹೊಡ್ಕೋದಾಗ ಅವು ರೂಢಿ ಆಗೋಯ್ತವೆ ಡೈಲಿ. ಯಾವತ್ತೋ ಒಂದಿನ ಹೊಡ್ಕೋದಾಗ ಏನಾಯ್ತದೆ, ಏ ಬೇಡ ಕಣಪ್ಪ ನಿಲ್ಲಲು, ನಮ್ಮ ಕೈಲಿ ಆಗಲ್ಲ, ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅನ್ನಿಸ್ತಾ ಇರ್ತದೆ. ಒಂದಿನ 2 ದಿನ 3 ದಿನ ಓಡೈತವೆ, ಆಮೇಲೆ ಅವಷ್ಟಕವೇ ಸರ್ವಿಸ್ ಆಗ್ಬಿಟ್ಟು ನೋಡಿ ನೋಡಿ, ಈಗ ಮೇಯ್ತಾ ನಾವು ಕುತ್ಕೊಂಡ್ರು ಎಲ್ಲೋದ್ರೂ ಬರ್ತವೆ, ನಿಂತ್ಕೊಂಡ್ರು ಬರ್ತವೆ. ಎಲ್ಲಾರ ಮಾತಾಡ್ಕೊಂಡು ನಿಂತ್ಕೊಬಿಟ್ರೆ ನಮ್ಮ ಸುತ್ತನೇ ಬಂದು ನಿಂತ್ಕೊಬಿಡ್ತವೆ, ಒಂಥರ ರೂಢಿ ಆಗ್ಬಿಡ್ತವೆ. ಅವನು ನಾವು ಮಕ್ಳು ಥರ ನೋಡಿದ್ರೆ ಅವು ನಮ್ಮನ್ನ ಅದೇ ಥರನೇ ಟ್ರೀಟ್ಮೆಂಟ್ ಮಾಡ್ಕೊಂಡು ನಮ್ಮನ್ನು ಒಂದು ಮಾಡ್ಕೊಬಿಡ್ತವೆ ಮರಿಗಳು. ಅವಕ್ಕೂ ಮನ್ಸು ಹೃದಯ ಇದ್ದೇ ಇರ್ತದೆ, ನಮ್ಮವರು ತಮ್ಮವರು ಅಂತ. ಈಗ ಬೇರೆಯವ್ರ ಕುರಿ ಮೇಕೆ ಜೊತೆಲಿ ಬೆರೆಸ್ಬಿಡಿ, ನಮ್ಮ ಮನೆ ತಗೋದಾಗ ಅವೇನೇ ಬೇರೆ ಇಂಗ್ಡಿಸ್ಕೊಂಡು ನಮ್ಮನೆ ಅಂತ ಕಾಣ್ಕೊಂಡು ಓಡ್ ಬಂದ್ಬಿಡ್ತವೆ ನೋಡೋ ಥರ. ಯಾಕಂದರೆ ಮೇಸಿ ಮೇಸಿ ರೂಢಿ ಆದಾಗ ಅವಕ್ಕೂ ನಾವು ಮುತುವರ್ಜಿ ಮಾಡಿದಾಗ ಅವಕ್ಕೂ ನಮ್ಮವರು ತಮ್ಮವರು ಅಂತ ಗೊತ್ತಿರ್ತದೆ. ಮೇಕೆಗಳ್ನ ಆ ಥರ ನಾವು ಕಾಣಬೇಕು. ಅವಕ್ಕೆ ಬೆದರ ಬೀಳೋದಾಗಲಿ, ಓಡಾಡ್ಸೋದಾಗಲಿ, ಈ ಅದ್ರಿಸೋದಾಗಲಿ ಮಾಡಿಬಿಟ್ಟಾಗ ಅವು ಬೆದರ ಬಿದ್ದುಬಿಡ್ತವೆ. ಇಲ್ದರೆ ನಾವು ರೂಢಿ ಮಾಡ್ಕೊಂಡಂಗೆ ಯಾವ್ದಾದ್ರು ಮರಿಗಳಿದ್ದೇ ಇರ್ತವೆ. ಅದರಿಂದನೇ ಮೇಕೆಗಳ್ನ ಯಾವತ್ತೂ ಮುತುವರ್ಜಿಯಾಗಿ ನಾವು ನೋಡಿಕೊಂಡ್ರೆ ಅವು ಸಹಿತ ನಮ್ಮನ್ನ ಒಕ್ಕೋತವೆ, ಎಲ್ಲೋದ್ರೂ ನಮ್ಮ ಹಿಂದೆನೇ ಬರ್ತವೆ. ಈಗ ನಾವೆಲ್ಲೇ ಹೋಗಲಿ ಮರಿಗಳಿವು ಹಿಂದೆನೇ ಓಡ್ಬರ್ತಾವೆ ನೋಡಿ. ಇವು ನೋಡಿ ಮೇಯ್ತಾವೆ, ಗುಂಪೆಲ್ಲ ಮೇಯ್ತಾವೆ ನೋಡಿ. ನೋಡಿ, ಈ ಥರ ನಾರು ಇರ್ತದಲ್ಲ, ನಾರು ನೋಡಿ ಯಾವ ಥರ ಎಳ್ಕೊಂಡು ತಿಂತವೆ ಅಂತವು. ಏನು ಟೇಸ್ಟಿ ಅಂತ ಗೊತ್ತಿಲ್ಲ ಅವಕ್ಕೆ. ಉಪ್ಪುನರ್ಲು ಕಡ್ಡಿಲಿ ನಾರನ್ನ ಹಂಗೇನೆ ಕಿತ್ಕೊಂಡು ತಿಂತಾವೆ, ಹಂಗೇನೆ ಕಿತ್ತಾಡ್ಕೊಂಡು. ಇನ್ನೊಂದು ಲಾಭ ಅಂದರೆ ನಾವು ಹೊರಗಡೆ ಬಿಟ್ಟಾಗ ಒಳಗಡೆ ಮೇವು ಕಮ್ಮಿ ತಗೋತವೆ, ಜಾಸ್ತಿ ಹಾಕುವಂಗಿಲ್ಲ. ಒಳಗಡೆನೇ ಇದ್ದಾಗ ಅಡಗ್ತಾ ಇರ್ಬೇಕು ಮೇವು. ಯಾಕಂದರೆ ಹೊರಗಡೆ ಸ್ವಲ್ಪ ಕಾಲಾಡ್ಕೊಂಡು ಬಂದುಬಿಟ್ರೆ ಸಾಕು, ಅವು ನೀರು ಕುಡಿತಾವಲ್ಲ, ನೀರು ಕುಡಿದಾಗ ಅವಕ್ಕೆ ಒಂಥರ ಏನೋ ಒಂಥರ ನೆಮ್ಮದಿ ಸಿಕ್ದಂಗೆ ಆಯ್ತದೆ. ಅವಾಗ ಸ್ವಲ್ಪ ಮೇವು ಹಾಕಿದ್ರೆ ಸಾಕು ಅವಕ್ಕೆ, ಮೇಯ್ದುಬಿಟ್ಟು ಸುಮ್ಮನೆ ಮನಗ್ಬಿಡ್ತವೆ. ಇಲ್ಲಾಂದರೆ ಅಲ್ಲೇ ಇದ್ರೆ ಬಡ್ಕೋತಾ ಇರ್ತವೆ, ತಿರುಗ್ತಾ ಇರ್ತವೆ, ಮೇವೆಲ್ಲ ಎರ್ಗ್ತಾ ಇರ್ತವೆ, ಈ ಥರದನ್ನು ಎಲ್ಲ ಮಾಡ್ತಾ ಇರ್ತವೆ. ಚಂಡಿಗಳಲ್ಲಿ ನೋಡಿದ್ದೀನಿ ನಾನು. ಅದರಿಂದ ಹೊರಗಡೆ ಹೊಡ್ಕೋದ್ರೆ ನಮ್ಗೆ ಎಷ್ಟೆಷ್ಟು ಅನುಕೂಲ ಆಯ್ತದೆ ಲೆಕ್ಕ ಹಾಕೊಳ್ಳಿ ಅವಕ್ಕೆ. ಅದರಿಂದ ನಾವು ಮೇಯ್ಸ್ಕೋಗಿ ಒಳಗಡೆ ಮನೇಲಿ ನೀರು ತುಂಬಿರ್ತೀವಲ್ಲ, ಅದು ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ಇನ್ನೂ ಚೆನ್ನಾಗಿ ಟೇಸ್ಟಾಗಿ ಆ ಉಪ್ಪು ನೀರು ಕುಡಿತವೆ. ಅವು ರುಚಿ ಸಿಗ್ತದೆ ಅವಾಗ ಮೇವು ಮೇಯಕ್ಕೂ ಅವಕ್ಕೆ ಒಳ್ಳೆ ಏನೋ ಒಂಥರ ಬಾಯಿ ಒಂಥರ ರುಚಿ ಸಿಗ್ತದೆ ಅಂತಾರಲ್ಲ, ಆ ಥರ ಕಡ್ಡಿಗಳನ್ನೆಲ್ಲ ಕಡಿತಾವೆ ಅವಾಗ. ನೋಡಿ, ಹೊಡ್ಕೊಬಂದು 1.5 ಗಂಟೆ ಟೈಮ್ ಆಯಿತು, ಆಗಲೇ ಎಲ್ಲ ಹೊಟ್ಟೆ ತುಂಬ ಮೇಯ್ಕೊಂಡವೆ. ಆಗಲೇ ಮನೆ ಕಡೆಗೆ ಹೋಗಿ ನೋಡ್ತಾವು. ಮನೇಲಿ ಸ್ವಲ್ಪ ಕಾಳು ಹಾಕ್ತೀವಲ್ಲ, ಕಾಳು ಹಾಕ್ತಾರೆ ಅಂದ್ಬಿಟ್ಟು ಅವಕ್ಕೂ ಆಸೆ ಇರ್ತದೆ. ಟೈಮಿಂಗ್ಸ್ ಆಯಿತು ಅಂದರೆ 1.5 ಗಂಟೆ ಟೈಮ್ ಆಚೆ ಕಡೆ ಆಯಿತು ಅಂದರೆ ಓಡೋಯ್ತಾ ಇರ್ತವೆ ನೋಡಿ. ಅವು ರೆಡಿ ಆಗವೆ ಹೋಗೋಕ್ಕೆ, ಎಲ್ಲ ಕಡೆಗೆ ಬಂದು ನಿಂತವೆ, ಮೇಯ್ತಾವೆ ನೋಡಿ. ನಾವು ಅತಿಯಾಗಿ ಅವಕ್ಕೆ ಮೇವನ್ನ ಹಾಕಬೇಕು, ಬೇಗ ಬೇಗ ದಪ್ಪ ಹಾಕಬೇಕು ಅವು ಅಂದಾಗ ಮಾತ್ರ ನಾವು ಹೊರಗಡೆ ಹೊಡ್ಕೋದು ಅಂದಾಗ ಮಾತ್ರ ಮನೇಲಿ ಹೆಚ್ಚಿಗೆ ಬಂಡವಾಳ ಕೇಳ್ತವೆ. ಬಂಡವಾಳ ಹಾಕಿದಾಗ ಲೆಕ್ಕ ಹಾಕಿದಾಗ ನಮಗೆ ತಲೆ ಮೇಲೆ ಬಂದುಬಿಡ್ತದೆ, ಲಾಸ್ ಆಯ್ತು ತಡಿಯಪ್ಪ ಅನ್ನಿಸ್ತಾ ಇರ್ತದೆ. ಅವು ಅಂದಾಜು ಲೆಕ್ಕ ಹಾಕ್ಕೊಂಡು ನಾವು ಯಾವ ಥರ ಅವಕ್ಕೆ ಟ್ರೀಟ್ಮೆಂಟ್ ಕೊಡ್ಬೇಕು, ನಾವು ಲಾಸು ಆಗಬಾರ್ದು, ಅವು ಮರಿನೂ ಚೆನ್ನಾಗ್ಬೇಕು, ಆ ಥರದೊಂದು ಲೆಕ್ಕಾಚಾರ ಹಾಕ್ಕೊಂಡು ನಾವು ಮರಿಗಳ್ನ ಸಾಕ್ಕೊಂಡು ಹೋದದ್ದೇ ಆದರೆ ಮರಿಗಳಲ್ಲಿ ಲಾಭ ಅದೇ. ಅದನ್ನ ಇತಿಮಿತಿ ಇಲ್ಲದೆ ಸುಮ್ಮನೆ ಮನೇಲೇ ಕೂಡಾಕೊಂಡು ಮೇವು ಸಿಗ್ತದೆ ಅಂದ್ಬಿಟ್ಟು ಕಾಸದೆ ಅಂದ್ಬಿಟ್ಟು ತಂದು ತಂದು ಹಾಕ್ತಾಯಿದ್ರೆ ಇನ್ನೊಂದು ಟ್ರಿಪ್ಗೆ ಮರಿ ಸಾಕೋಕ್ಕೂ ಬೇಜಾರಾಗೋಯ್ತದೆ. ಏನು ಲಾಭ ಸಿಕ್ಕಿಲ್ಲ ಕಣಪ್ಪ, ಅದ್ರ ಲಾಸು ಅನ್ನಿಸ್ತಾ ಇರ್ತದೆ, ಮನಸ್ಸು ಬಂದ್ಬಿಡ್ತದೆ. ಯಾಕಂದರೆ ಮೇವು ಹಂಗೆ ತಿಂತವೆ, ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಮೇವು ಹಾಕ್ತಾರೆ, ಬಡಕಲಾಗೋಯ್ತವೆ. ವಿಧಿ ಇಲ್ಲ, ಮೇವು ಹಾಕಿ ಬೇಕಾಯ್ತದೆ. ಅದಕ್ಕೋಸ್ಕರನೇ ಮೇಕೆ ಸಾಕಾಣಿಕೆ ಮಾಡೋರು 1 ಅವರು ಅಥವಾ 1.5 ಗಂಟೆ ಟೈಮು, 2 ಗಂಟೆ ಟೈಮ್ ಅಂದ್ಕೊಳ್ಳಿ ಮಿನಿಮಮ್ಮು ಸಾಕು. ಹೊರಗಡೆ ನೀವು ಹೊಡ್ಕೋಗಿ ಓಡಾಡಿಸ್ಕೊಬಂದು ಮರಿಗಳ್ನ ಜಾಸ್ತಿ ಬೇಡ, ನೀವು ಕೇವಲ 30 ದಿನ, ಒಂದು ತಿಂಗಳು ಚೆಕ್ ಮಾಡ್ಕೊಳ್ಳಿ ನಾನೇನಂದ ಅಂತ. ಆಮೇಲೆ ನಿಮ್ಮ ಮರಿಗಳು ಗ್ರೋತ್ ಬಗ್ಗೆ, ನಿಮ್ಮ ಮರಿಗಳ ಸೈನಿಂಗ್ ಬಗ್ಗೆ, ನಿಮ್ಮ ಮರಿಗಳು ಬೆಳವಣಿಗೆ ಬಗ್ಗೆ ಕಮೆಂಟಲ್ಲಿ ತಿಳಿಸಿ, ಇವನೇನು ಹೇಳ್ದ ಅಂತ. ಕೊಪ್ಪಳಲ್ಲಿ 24 ಗಂಟೆ ಇರೋದಕ್ಕೂ ಕೇವಲ 2 ಅವರು ಹೊರಗಡೆ ಓಡಾಡ್ಸ್ಕೊಬಂದು ನೀವು ಚೆಂಡಿಗೆ ಮೇವು ಹಾಕ್ಬಿಟ್ಟು ನೀರು ಕುಡಿಸ್ಬಿಟ್ಟು ಮೇವು ಹಾಕಿ ಮರಿಗಳಾಗಿ ನೋಡಿ ಡೆವಲಪ್ ಹೆಂಗಾಯ್ತವಂತ. ಕೇವಲ ನಾನು ಹೇಳ್ದಂಗೆ 30 ದಿನ ಚೆಕ್ ಮಾಡ್ಕೊಳ್ಳಿ, ಜಾಸ್ತಿ ವರ್ಷ ಒಂಬತ್ತು ಕಾಲ ಬೇಡ. ಆವಾಗ ನಿಮಗೆ ಮೈಂಡ್ಗೆ ಮರಿಗಳನ್ನ ಯಾವ ಥರ ನೋಡ್ಕೋಬೇಕಂತ ಅನುಭವ ನಿಮಗೆ ಆಯ್ತದೆ, ನಿಮಗೆ ಗೊತ್ತಾಯ್ತದೆ. ಮರಿ ಸಾಕುವಂಥವ್ರು ಇದೊಂದು ಮೆಥಡ್ನ ನೀವು ಮಾಡ್ಕೊಂಡು ಹೋದ್ರೆ, ನಾನು ಮರಿನ ಎಷ್ಟು ಮರಿನ ಯಾವ ಥರ ಸಾಕ್ಬೋದು, ಯಾವ ಟೆಕ್ನಿಕಲ್ ಸಾಕ್ಬೋದು, ಮರಿ ಯಾವ ಥರ ಬರ್ತವೆ, ನಾನು ಯಾವ ಥರ ನೋಡ್ಕೋಬೇಕು ಅವಕ್ಕೆ, ಒಂದೊಂದು ಮರಿನೂ ಯಾವ ಥರ ಮೇಯ್ತವೆ ಅನ್ನೋದ್ರ ಬಗ್ಗೆ ನಿಮಗೇನೆ ಲಿಖಾಮಣಿ ಗೊತ್ತಾಗೋಯ್ತದೆ. ಈಗ ಉದಾಹರಣೆಗೆ ಒಂದು 30 ಮರಿ 40 ಮರಿ ಹೊಡ್ಕೊಯ್ತೀರಿ ನೀವು ಗುಂಪಲ್ಲಿ ನೋಡಿ, ಮನೆ ಕಡೆ ಒಯ್ತಾವೆ ನೋಡಿ, ಅಷ್ಟೇ ಮೇದು ಒಯ್ತಾವೆ. ಈಗ 30 ಮರಿ 40 ಮರಿ ಇರ್ತದೆ. ಹೊಡ್ಕೋದಾಗ ನೀವು ಒಂದೊಂದು ಮರಿನೂ ಸಹಿತ ನೋಡ್ತಾ ಇರ್ತೀರಿ, ಈ ಮರಿ ಹೆಂಗೆ ಮೇಯ್ತದೆ, ಆ ಮರಿ ಹೆಂಗೆ ಮೇಯ್ತದೆ ಅಂತ. ಆವಾಗ ನಿಮಗೆ ಅನುಭವನೂ ಚೆನ್ನಾಗಾಯ್ತದೆ ಮರಿಗಳ ಬಗ್ಗೆ. ನೋಡಿ, ಕೂಗ್ದೇಟ್ಗೆ ನಮ್ಮ ಮಿಸ್ಸಸ್ಸು ಒಯ್ತಾವೆ ಹಿಂದ್ಗಡೆ ನೋಡಿ. ನೋಡಿ ಇಲ್ಲಿ ರೇಷ್ಮೆ ತೋಟ ಸ್ವಲ್ಪ ಇಕ್ಕಟ್ಟಲ್ವೇ, ಅದರಿಂದನೇ ನಾನು ಮಿಸ್ಸಸ್ನ ಕರ್ಕೊಬಂದಿಲ್ಲ, ಕರ್ಕೊಬರ್ದೆ ಬನ್ನಿ. ಅವ್ರು ಯಾವಾಗ ಹೊರಗಡೆ ಬರಲಿಲ್ಲ. ಸ್ವಲ್ಪ ರೇಷ್ಮೆ ಹುಳ ಐತೆ, ಹೋಗಿ ಸೊಪ್ಪು ಕಿತ್ಕೋಬೇಕು. ಅದರಿಂದನೇ ಸಾಕು, ನಾವು 1.5 ಗಂಟೆ ಟೈಮ್ ಅಷ್ಟೇ ನಮ್ಮ ಮೇಯ್ಸಿದ್ದು. ಹೊಡ್ಕೊಂಡು ಹೋಯ್ತಾ ಇದ್ದೀವಿ, ಕೂಡ್ಬಿಡ್ತೀವಿ, ಅವಕ್ಕೇನು ಬೇಕು ಮೇವು ಹಾಕ್ಬಿಡ್ತೀವಿ, ಸಾಕು. ಮನ್ಸಾರ ಮೇಯ್ಕೊಂಡವೆ, ಸಾಕು ಇಷ್ಟು ಮೇಯಿಸ್ತಾರೆ ಅವಕ್ಕೆ. ನೋಡಿ ನೋಡಿ, ನಮ್ಮ ಮೇಕೆಗಳ ಬಗ್ಗೆ ಅನುಭವ ಬರ್ಬೇಕಾದ್ರೆ ನಾನು ಹೇಳ್ದಂಗೆ ಸ್ನೇಹಿತರೆ, ಕೇವಲ 1.5 ಗಂಟೆ ಟೈಮ್ 2 ಗಂಟೆ ಟೈಮ್ ಆಚೆ ಬಿಟ್ಟು ನೋಡಿ, ನಿಮ್ಗೆ ಒಂದೊಂದು ಮೇಕೆನೂ ನಿಮಗೆ ಅನುಭವ ಗೊತ್ತಾಗೋಯ್ತದೆ, ತಿಳುವಳಿಕೆನೂ ಬರ್ತದೆ, ನಿಮಗೂ ಎಕ್ಸಸೈಸ್ ಆಯಿತು, ವ್ಯಾಯಾಮ ಆದಂಗೆ ಆಯ್ತದೆ. ಮನೇಲೆ ಕುಂತಿ ಕುಂತಿ ಬೇಜಾರಾದವ್ರಿಗೆ ಈ ಥರದೊಂದು ಅನುಭವ ಬೇಕಾದರೆ ಆಚೆಗಡೆ ಮರಿಗಳನ್ನ 1.5 ಗಂಟೆ ಟೈಮ್ 2 ಗಂಟೆ ಟೈಮ್ ಬಿಡಿ, ಮೇಕೆಗಳ ಬಗ್ಗೆ ತಿಳುವಳಿಕೆ ಚೆನ್ನಾಗಿ ಸಿಗ್ತದೆ.